ಅವ್ರ ಜಮೀನ್ ಅವ್ರು ಮಾತಾಡ್ತಾರೆ, ಬನ್ನಿ ಹಿಂದೆ ಬನ್ನಿ.
ಹ್ಞೂ ಸರಿ ಮೇಡಮ್, ಆಯ್ತು.
ನೀವು ನೀವು ನಿಮ್ಮನ್ನ ಕೇಳ್ತಾನೆ ಇಲ್ವಲ್ಲ, ಯಾಕೆ ನೀವು ಸರ್ವೇರ್ ಆಗಕ್ ಹೋಗ್ತಿದ್ದೀರಾ?
ಸರಿ ಸರಿ ಮೇಡಮ್, ಆಯ್ತು. ಈಗ ಮೇಡಮ್ ಅವರೇ, ನಮ್ದು ನನ್ನ ನನ್ನ ಹೆಸರಲ್ಲಿರೋದು ಹತ್ತು ವರ್ಷ.
ನೋಡಿ ಯಾರಿದ್ದೀರಾ ಗ್ರಾಮಸ್ಥರು, ಯಾರು ಅಪ್ಲಿಕೇಶನ್ ಕೊಟ್ಟಿದ್ದು? ಬನ್ನಿ ಮುಂದೆ ಬನ್ನಿ.
ಮೇಡಮ್
ನೋಡಿಯಪ್ಪ, ಇಲ್ಲಿ ಇದು ಹಾಕಿದ್ದಾರೆ ಇವಾಗ, ಅವ್ರು ನಾಲ್ಕು ತಿಂಗಳ ಹಿಂದೆ ಹಾಕಿದಾರಂತೆ. ನಿಮ್ಗೆ ನಾನು ಎಷ್ಟು ಒಂದು ತಿಂಗಳು ನೀವು ಟೈಮ್ ಕೇಳಿದ್ದೀರಾ, ಒಂದ್ ತಿಂಗಳು ಟೈಮ್ ಕೇಳಿದ್ದೀರಾ.
ಸರಿ ಆಯ್ತು ಮೇಡಮ್.
ಇವತ್ತು ಹದಿನೇಳನೇ ತಾರೀಕು, ಹದಿನೇಳನೇ ತಾರೀಕು ಅಕ್ಟೋಬರ್.
ಒಂದು ತಿಂಗಳು ಖಾಲಿ ಆಗಲ್ಲ ಮೇಡಮ್ ಅವರೇ, ಎರಡು ತಿಂಗಳು ಬೇಕು.
ನೀವು ಒಂದೊಂದ್ಸತಿ ಒಂದೊಂದ್ ಮಾತು ಹೇಳಂಗಿಲ್ಲ.
ಎರಡು ತಿಂಗಳು ಎರಡು ತಿಂಗಳು ಬಾಬಣ್ಣ.
ನಾವು ಹೂವ ಖಾಲಿ ಆದ್ಮೇಲೆ ಬಿಟ್ಕೊಟ್ ನಾವು ಬಿಡಲ್ಲ ಅಂತ ಹೇಳ್ತಾ ಇದ್ವಲ್ಲ, ಹೂವ ಖಾಲಿ ಆದ್ಮೇಲೆ ನಮ್ ಬೆಳೆ ಮುಗ್ದಾದ್ಮೇಲೆ ನಾವು ಅವತ್ತಿಂದನೂ ಅವ್ರಿಗೆ
ಜನವರಿ ಜನವರಿಗೆ ನಾನು ಬಿಟ್ಕೊಡ್ತೀವಿ ಮೇಡಮ್ ಅವರೇ. ಜನವರಿಗೆ ಜನವರಿಗೆ ಬಿಟ್ಕೊಡ್ತೀವಿ ಮೇಡಮ್ ಅವರೇ.
ಬೆಳೆ ಆದ್ಮೇಲೆ ಇನ್ನೊಂದ್ ಬೆಳೆ ಬರುತ್ತೆ ಅಲ್ಲ, ಅವಾಗ ಏನ್
ಅದೇ
ಇಲ್ಲ ಇಲ್ಲ ಮೇಡಮ್ ಅವರೇ,
ಮಾಡೋದು
ಇನ್ನೊಂದ್ ಬೆಳೆಗೆ ನಾವು ಕ- ಮಾಡಕ್ ಮಾಡ್ತೀವಿ ಅಂತ ಹೇಳ್ತಾ ಇದೀವ ಮೇಡಮ್
ಜನವರಿ ಜನವರಿಗೆ ಇದು ಮಾಡ್ಕೊಡ್ತೀವಿ.
ಅಮ್ಮ? ನಂಗೆ ಗೊತ್ತಿಲ್ಲಮ್ಮ, ನೀವು ಇದುವರೆಗೂ ಮಾಡಿಲ್ಲ ಅಲ್ಲಮ್ಮ, ಹೆಂಗಮ್ಮ ನಂಬದು?
ಅವರೇ. ಈ ಬೆಳೆ ಆದ್ಮೇಲೆ
ಇಲ್ಲ ಮೇಡಮ್ ಅವರೇ, ಜನವರಿ ಬರ್ಕೊಡ್ತೀವಿ, ಜನವರಿಗೆ ನಾವು ಬಿಟ್ಕೊಡ್ತೀವಿ.
ಕೇಳಿ ಇವ್ರಿಗೆ ನಾವೇನ್ ಹೇಳಿದೀವಿ,
ಏನ್ರಪ್ಪ
ಇವ್ರಿಗೆ ಏನ್ ಹೇಳಿದೀವಿ ಕೇಳಿ.
ಏನ್ರಾ ಜನಮ್ಮ
ಹಾ, ಇಲ್ಲಿ ಇಲ್ಲಿ ನೆಟ್ಟಿದ್ದೀರಲ್ಲ, ನಾಟ
ನೀವು ಜನವರಿಗೆ ಬಿಟ್ಕೊಡೋ ತನಕ ಯಾರಿಗೂ ಓಡಾಡೋದಕ್ಕೆ ತೊಂದ್ರೆ ಮಾಡೋ ಹಾಗಿಲ್ಲ.
ನಾವ್ ಯಾವತ್ತೂ ತೊಂದ್ರೆ ಇಲ್ಲಿ ಇಲ್ಲಿ ಮಾಡ ಇಲ್ಲಿ ಬಿಡಕ್ ಆಯ್ತದೆ ಮೇಡಮ್ ಅವರೇ ಓಡಾಡಕ್ಕೆ
ಈಗ ಹೂವಿನ ಗಿಡದ ಮೇಲೆ ಓಡಾಡ್ ಓಡಾಡಕ್ ಬಿಟ್ಟಿಲ್ಲ ಮೇಡಮ್. ಹಾ ಹಾ,
ಬಿಡ್ಬೇಕಮ್ಮ, ಅಲ್ಲೇ ಇರೋದ್ರಷ್ಟೇ, ಅಲ್ಲೇ ಇರೋದ್ರಷ್ಟೇ.
ಇಲ್ಲಿ. ಈಗ ನಾವ್ ಅಲ್ಲಿ ಬಿಟ್ಟಿದೀವಲ್ಲ, ಅಲ್ಲಿ ಓಡಾಡ್ತಾ ಇದೆ.
ಎಲ್ ಬಿಟ್ಟಿದ್ದೀರಾ?
ಅಲ್ಲಿ ಅಲ್ಲಿ ಓಡಾಡ್ತಾರೆ ಮೇಡಮ್ ಅವ್ರು, ನಮ್ಮ ಬಂದಲ್ಲಿ ಓಡಾಡ್ತಾರೆ.
ಹಾ ನೋಡಿಯಪ್ಪ, ಅಲ್ಲಿ ಓಡಾಡಿ ಅಲ್ಲಿ ಏನಾದ್ರು ತೊಂದ್ರೆ ಕೊಡ್ತು ಅಂತಂದ್ರೆ ನಾವು ಬೆಳೆ ಗಿಳೆ ನಾವೇನು ನೋಡಲ್ಲ
ಫಸ್ಟ್ ಒಂದ್ಸತಿ ಬಂದಾಗ ಲಾಸ್ಟ್ ಬಂತ ಹೇಳಿ ಲಾಸ್ಟ್ ಅಲ್ಲಿ ಬಿಟ್ಟಿದೀವಿ ಖಾಲಿ ಮೇಡಮ್ ಅವರೇ.
ಅಮ್ಮ. ಎಲ್ಲ ನೀವ್ ನೀವೇ ಒಪ್ಕೊಂಡಿರೋದಮ್ಮ, ನೀವ್ ನೀವೇ ಒಪ್ಕೊಂಡಿರೋದು.
ಅವ್ರು ಒಪ್ಕೊಂಡಿದ್ ಬಿಡು.
ಯಾರು ನಾವ್ ಯಾರು ಮಾಡಿಲ್ಲ, ನಾವ್ ಯಾರು ಮಾಡಿಲ್ಲ, ನೀವ್ ನೀವೇ
ಒಪ್ಕೊಂಡಿದ್ದಾಯ್ತು, ಅದು ತಿರ್ಗಾ ತೊಂದರೆ ಮಾಡ್ದಂಗೆ ಆಯ್ತಲ್ಲಮ್ಮ.
ನಾವು ಮೂರ್ ತಿಂಗಳು ಖಾಲಿ ಬಿಟ್ಟಿದ್ದ ಮೇಡಮ್ ಅವರೇ, ಎಲ್ಲೋಯ್ತದೆ ರೋಡ್ ನೋಡೋಣ ಅಂತ ಹೇಳಿ ಭೂಮಿಲಿ ಏನು ಮಾಡಿರ್ಲಿಲ್ಲ ಮೂರ್ ತಿಂಗಳು.
ಒಪ್ಕೊಂಡಿರೋದು. ಆಯ್ತು, ಇವಾಗ ಮಾಡಿದೀರಾ ನೋಡಿಯಪ್ಪ, ಯಾರು ಅರ್ಜಿ ಕೊಟ್ಟಿದ್ದೀರಿ? ಆ ಕಡೆ ಸೈಡ್ ಇಂದ ಓಡಾಡ್ಕೊಳ್ಳಿ ಇವಾಗ.
ಬಿಡಮ್ಮ, ಆಯ್ತು, ಯಾರೋ ಬಿಟ್ಕೊಡ, ಆಯ್ತು ಬಿಡ, ಆಯ್ತು ಬಿಟ್ಕೊಡ.
ನೆಕ್ಸ್ಟ್ ಮುಂದಕ್ಕೆ
ನಿಮಿನ.
ನೋಡಪ್ಪ, ಮೇಡಮ್ ಅವ್ರು ಎಷ್ಟು ಹೊಡಿತಾರೆ ಹೊಡಿಸ್ಲಿ, ನೀನು ನಾನು ಹೊಡೆಯಲ್ಲ ಅಂದ್ರೆ ಮಾರ್ಕ್ ಮಾಡ್ಕೊಡು, ಮೇಡಮ್ ಅವ್ರ ತಾವು ಬರ್ಕೊಡು, ನಾನು ಇನ್ನು ಹೂವು ಆದ ತಕ್ಷಣ ಬಿಟ್ಕೊಡ್ತೀನಿ ಅಂತ. ನಾವು ಹೂವಿನ ಮೇಲೆ ಹೊಡೆದೇನು ಪ್ರಪಂಚ ಮುಗಿಬೇಕಾಗಿಲ್ಲ. ಬರ್ಕೊಡು, ನೀನು ಹೂವು ಬಿಟ್ಬಿಟ್ಟು ಮುಂದೋಡೋದು ಮಾಡಿಸು. ನಾವು ಮಿಕ್ಕಿದ ಮಣ್ಗಿನ ಹೊಡ್ಕೊಂಡು ಹೂವು ಆದ್ಮೇಲೆ ಹೂವು ನಿನ್ನ ಹೂವು ಆದ್ಮೇಲೆ ನಾವು ಹೊಡ್ಕೊಂಡು ಹೋಗ್ತೀವಿ. ಆಗ್ಬೋದೇನಪ್ಪ? ಹಾ,
ಬರ್ಕೊಡು, ಇಲ್ಲೇ ಬರ್ಕೊಡು, ಬರ್ಕೊಡು,
ಬರ್ಕೊಡ್ರಪ್ಪ. ಏನಕ್ಕೆ ನಾವು ಬೆಳೆ ಮೇಲೆ ನಾವು
ಬರ್ಕೊಡ್ರಪ್ಪ. ವಕೀಲ್ರೆ,
ಬಾರಿನ
ಇವ್ರೆ ವಕೀಲ್ರೆ ನೋಡಿ, ಇವತ್ತು ನೀವು ಮಾತ್ ಕೊಡ್ತಿದ್ದೀರಾ, ನಾವು ಕೇಳ್ಬೇಕು.
ನಿಜ ಮೇಡಮ್ ಅವರೇ,
ನನಗ್ ಗೊತ್ತು ಎಲ್ಲ ಹೆಂಗ್ ಹೆಂಗ್ ಏನೇನ್ ಆಗುತ್ತೆ ಅಂತ. ಇವತ್ತು ನೀವು ಮಾತ್ ಕೊಡ್ತಿದ್ದೀರಾ, ನಿಮ್ ಬೆಳೆ ಇದೆ ಅಂತ ಹೇಳಿ ಉದ್ದೇಶಕ್ಕೆ ಅದನ್ನ ಅಲ್ಲಿ ಅಷ್ಟು ಪೋರ್ಷನ್ ಮಾತ್ರ ಬಿಟ್ಟು ನಾವು ಮುಂದಕ್ಕೆ ಹೋಗ್ತಿದೀವಿ.
ಬಾರಿ ಸರ್, ಸೈನ್ ಹಾಕೊಡ್ತೀವಿ.
ಬಿಟ್ಟ ಮೇಲೆ ನೀವೇನಾದ್ರು ನಾಳೆ ದಿನ ನಾವು ಬಿಡಲ್ಲ ಅದು ಇದು ಅಂತ ಮತ್ತೆ ನೀವೇನಾದ್ರು ಮಾಡಿದಿರಿ ಅಂತಂದ್ರೆ ನಾನ್ ಡೈರೆಕ್ಟ್ ಆಗಿ ನಾನು ಎಫ್ I R ಮಾಡಿಸ್ತೀನಿ. ನೋಡಿ, ಚೆಕ್ ಮಾಡಿ, ಚೆಕ್ ಮಾಡ್ಬಿಟ್ಟು ಬರೀರಿ. ಚೆಕ್ ಮಾಡಿ ಅಂದೆ. ಮಹೇಶ್, ದಿಶಾಂಕ್ ಓಪನ್ ಮಾಡಿ.
ಓಪನ್ ಮಾಡಿ ಮುಂದಿನ ಇರೋದ್ರಿಂದ ಅದನ್ನ ಬರ್ಕೊಡ್ತೀನಿ ಅಂತ ಹೇಳಿ ಬರ್ತೀನಿ ಸೈನ್.
ಅವ್ರ ಹೆಸರು ಬರೋ ಸರ್ವೆ ನಂಬರ್ ನೋಡಿ ತೆಗೀರಿ.